ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಈಗ ಕಾಡಾನೆಗಳ ಕಾರ್ಯಾಚರಣೆ ಸ್ಟಾಪ್ ಮಾಡಿದ್ದಾರೆ. ಅದು ನನಗೆ ಮೊನ್ನೆನೇ ಗೊತ್ತು, ಇವಾಗ ಬಂದು ಹೇಳ್ತಾ ಇದೆಯಲ್ಲೋ ಅನ್ಕೋಬಿಡಿ. ನಿಮಗೂ ಗೊತ್ತು ಅಂತ ನನಗೂ ಗೊತ್ತು. ಏನಕ್ಕೆ ಸ್ಟಾಪ್ ಮಾಡಿದ್ದಾರೆ ಅಂದರೆ, ಅಲ್ಲಿ ಒಂದು ಮದ ಬಂದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಸುಳ್ಳೋ ನಿಜನೋ ಗೊತ್ತಿಲ್ಲ. ಆನೆಗಳಿಗೆ ಮದ ಇದೆ, ಇವಾಗ ಬೇಡ ಅಂತ ಏನೋ ಒಂದು ರೀಸನ್ ಕೊಟ್ಟಿದ್ದಾರೆ. ಇನ್ನೊಂದು, ಫುಡ್ಡು ಸರಿ ಸಪ್ಲೈ ಆಗ್ತಿಲ್ಲ ಅಲ್ಲಿ ಆನೆಗಳಿಗೆ. ನಮ್ಮ ಆನೆಗಳು, ಏಕೆಂದರೆ 8-9 ಆನೆ ಹೋದಾಗ ಎಲ್ಲ ಆನೆಗಳಿಗೂ ಫುಡ್ ಮೇಂಟೈನ್ ಮಾಡಬೇಕು. ಫುಡ್ಡು ಸ್ವಲ್ಪ ಅಲ್ಲಿ ಶಾರ್ಟೇಜ್ ಆಗ್ತಾಯಿದೆ ಅಂತ ಒಂದು ಮಾಹಿತಿ ಬಂತು. ಏಕೆಂದರೆ ಫುಡ್ಡುಗಳು ಇಲ್ಲದೇ ಆನೆಗಳನ್ನ ಫೈಟ್ ಮಾಡ್ಸೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಅದು ಒಂದು. ಇನ್ನೊಂದು, ಈ ಭೀಮಾ ಅಂತ ಒಂದು ಆನೆ ಇದೆಯಲ್ಲ, ಅದೇನಾಗಿದೆ, ಇನ್ನೊಂದು ಕಾಡಾನೆಗಳ ಗುಂಪಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಒಂದು 7-8 ಕಾಡಾನೆಗಳ ಗುಂಪಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಅದು ಟೀಮ್ ಬಿಟ್ಟು ಬರ್ತಾನೆ ಇಲ್ಲ ಅಂತದು. ಆ ಗುಂಪಲ್ಲಿದ್ದಾಗ ಅದನ್ನು ಟ್ರ್ಯಾಕ್ ಮಾಡೋದು ತುಂಬ ಕಷ್ಟ. ಅದನ್ನು ಬೇರ್ಪಡಿಸಿ ಅದನ್ನು ಟ್ರ್ಯಾಕ್ ಮಾಡಿ ಅದನ್ನು ಹಿಡಿಬೇಕಾಗುತ್ತೆ. ಆಮೇಲೆ ನಮ್ಮ ಅರ್ಜುನನ ಕೊಂದಂಥ ಕಾಡಾನೆಯನ್ನು ಕೂಡ ರೌಡಿ ರಂಗನ್ನ ಹಿಡಿಬೇಕು. ಈಗ ಏನಾಗಿದೆ, ಎಲ್ಲ ಆನೆಗಳನ್ನು ಈ ಸ್ಟ್ರೆಂತಲ್ಲಿ ಇಟ್ಕೊಂಡು ಕಾರ್ಯಾಚರಣೆ ಮಾಡೋ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ಇನ್ನೂ ನನ್ನ ಪ್ರಕಾರ ಇನ್ನೂ 20 ದಿನ ಕಾರ್ಯಾಚರಣೆ ಇರೋದಿಲ್ಲ. ಇನ್ನೂ 20 ದಿನ ಯಾವುದೇ ಕಾರ್ಯಾಚರಣೆ ಮಾಡಲ್ಲ. ನಾನು ನಿಮಗೆ ತಿಳಿಸ್ತೀನಿ ಡೇಟ್ನ, ಯಾವಾಗ ಕಾರ್ಯಾಚರಣೆ ಮಾಡ್ತಾರೆ ಅಂತ ಡೇಟ್ ಕೊಡ್ತೀನಿ. ಸದ್ಯಕ್ಕೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಈ 3 ಕಾರಣಗಳಿಂದ ಈಗ ಕಾರ್ಯಾಚರಣೆ ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗೆ ಗೊತ್ತಿರೋಂಗೆ ಫುಡ್ಡು ಸಪ್ಲೈ ಸ್ವಲ್ಪ ಡೌನ್ ಆಗಿರೋದು ನಿಜ ಅದು. ಏಕೆಂದರೆ ಅಷ್ಟು ಆನೆಗಳಿಗೂ ಫುಡ್ಡು ಮೇಂಟೈನ್ ಮಾಡಬೇಕು, ಮತ್ತು ಅಷ್ಟು ಸಿಬ್ಬಂದಿಗಳಿಗೂ ಮೇಂಟೈನ್ ಮಾಡಬೇಕು. ಸಿಬ್ಬಂದಿಗಳದ್ದೇನು ತೊಂದರೆ ಇಲ್ಲ, ಬಟ್ ಆನೆಗಳಿಗೆ ಅಲ್ಲಿ ಊಟನ ಅಲ್ಲಿ ಆ ಕ್ಯಾಂಪಲ್ಲಿ ಮಾಡಿ ಕೊಡುವಂಥದ್ದು ಅಷ್ಟು ಆನೆಗಳಿಗೆ ಸಕಾಲಕ್ಕೆ ಅದು ಆಗ್ತಾಯಿಲ್ಲ, ನಡೀತಾ ಇಲ್ಲ. ಯಾಕೆಂದರೆ ಒಂದು ದಿನ ಆಗಿದ್ರೆ 2 ದಿನ ಆಗಿದ್ರೆ ಮಾಡ್ತಾಯಿದ್ರು. ಅಲ್ಲೇನಾಗಿದೆ ಅಂದರೆ, ಅವ್ರು ಅಂದ್ಕೊಂಡಿದ್ದ ಡೇಟು ಒಂದು ವಾರದಲ್ಲಿ ಅಂತ ಹೋಗಿದ್ದರು, ಒಂದು ವಾರ ಅಥವಾ 10 ದಿನ ಅಂತ ಹೋಗಿದ್ದು. ಅಲ್ಲಿ ಟೈಮ್ ಸಾಲ್ತಿಲ್ಲ. ಯಾಕೆಂದರೆ ಆನೆಗಳು ಟ್ರ್ಯಾಕ್ ಮಾಡೋದೇ ದೊಡ್ಡ ವಿಷಯ ಆಗಿದೆ ಈಗ. ಟ್ರ್ಯಾಕ್ ಮಾಡೋದೇ ಒಂದು ದೊಡ್ಡ ವಿಷಯ ಆಗಿದೆ. ಏಕೆಂದರೆ ಒಟ್ಟಿಗಿದ್ದಾವೆ ಆನೆಗಳೆಲ್ಲ, ಕಾಡಾನೆಗಳು ಒಟ್ಟಿಗಿದ್ದಾವೆ. ಅವೆಲ್ಲ ಬೇರೆ ದೂರ ಹೊರಗಡೆ ಹೋದಾಗ ಟ್ರ್ಯಾಕ್ ಮಾಡಬೇಕು, ಸಿಂಗಲ್ಲಿಗೆ ಹೋದಾಗ ಅವನ್ನ ಟ್ರ್ಯಾಕ್ ಮಾಡಬೇಕು. ಅವೆಲ್ಲ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಮಾಹಿತಿ ಬಂತು. ಇನ್ನೂ 20 ದಿನಗಳ ಕಳೆದ ನಂತರ ಕಾರ್ಯಾಚರಣೆ ನಡೆಯುತ್ತೆ. ನಾನು ನಿಮಗೆ ಯಾವತ್ತು ನಡೆಯುತ್ತೆ ಅಂತ ಕೂಡ ಹೇಳ್ತೀನಿ. ವೀಡಿಯೋಸ್ ನೋಡ್ತಾ ಇರಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದಾರಂತಲ್ಲ, ಅದಂತೂ ತುಂಬ ಜನ ನೋಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸಬ್ಸ್ಕ್ರೈಬ್ ಮಾಡಿ ಸ್ವಲ್ಪ ಜನ ನೋಡ್ತಾ ಇದ್ದಾರಂತೆ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನೊಂಚೂರು <laughs> ಎಲ್ಲರ ಥರ ನಾನು ಒಂದು ದೊಡ್ಡ ಚಾನಲ್ ಮಾಡ್ಕೊಬೋದು. ನಂದು ಇನ್ನೂ ಚಾನಲ್ ಅಂತೇನು ದೊಡ್ಡದಾಗಿ ಆಗಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಬಾಯ್.